ವ್ಲಾಗ್ಗೆ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸೊ ಇವತ್ತು ತುಂಬ ವಿಶೇಷ ವಿಶೇಷವಾದಂಥ ಒಂದು ದಿನ, ವರಮಹಾಲಕ್ಷ್ಮಿ ಹಬ್ಬನ ಯಾರೆಲ್ಲ ಆಚರಿಸ್ತಿದ್ದೀರಾ ಹಾಗೂ ಎಲ್ಲ ನನ್ನ ಯೂಟ್ಯೂಬ್ ಸ್ನೇಹಿತರು ಹಾಗೂ ನನ್ನ ಸ್ನೇಹಿತರಿಗೆ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು. ಮೊದಲಿಗೆ ಯಾರೆಲ್ಲ ನಮ್ಮ ಒಂದು ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಆಗಿಲ್ಲ, ಹಾಗೆ ಯಾರೆಲ್ಲ ಹೊಸದಾಗಿ ನೋಡ್ತಾ ಇದ್ದೀರಾ, ದಯವಿಟ್ಟು ನಮ್ಮ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಕಾಮೆಂಟ್ ಮಾಡಿ, ಸೊ ಶೇ ನಿಮ್ಮ ಅಭಿಪ್ರಾಯನ ತಿಳಿಸಿ. Thank you so much. ಅದೇ ರೀತಿ ಇವತ್ತು ಮಾತಾಡೋದಕ್ಕೆ ಆಲ್ರೆಡಿ ನಿಮ್ಗೆಲ್ರಿಗೂ ಗೊತ್ತು, ವಿಶೇಷವಾದಂಥ ದಿನ ಅಂತ ಹೇಳಿದೆ. ಸೊ ಮಹಾಲಕ್ಷ್ಮಿ ವರಮಹಾಲಕ್ಷ್ಮಿ ಹಬ್ಬನ ತುಂಬ ಒಂದು ಗ್ರ್ಯಾಂಡಾಗಿ ಆಚರಿಸ್ತಾ ಇದ್ದೀವಿ. ಸೊ ಮೊದಲು ನಾವೆಲ್ಲ ಚಿಕ್ಕ ಚಿಕ್ಕ ಹುಡುಗರಲ್ಲಿ ಇದ್ದಾಗ ನಮ್ಗೆ ವರಮಹಾಲಕ್ಷ್ಮಿ ಹಬ್ಬ ಅನ್ನೋದೇ ಗೊತ್ತಿರಲಿಲ್ಲ. ಬಟ್ ಇವತ್ತು ಪ್ರತಿಯೊಂದು ಮನೆಯಲ್ಲೂ ಕೂಡ ವರಮಹಾಲಕ್ಷ್ಮಿ ಹಬ್ಬನ ಆಚರಿಸ್ತಾರೆ. ಬಟ್ ಅದು ಓನ್ಲಿ ಸಿಟಿಗಳಿಗೆ ಸೀಮಿತವಾಗಿರೋವಂಥದ್ದು. ಹಳ್ಳಿಗಳಲ್ಲಿ ಯಾವುದೇ ರೀತಿಯಾದಂಥ ವರಮಹಾಲಕ್ಷ್ಮಿ ಹಬ್ಬನ ಆಚರಿಸೋದಿಲ್ಲ. ಯಾಕೆಂದರೆ ಅವ್ರಿಗೆ ಈ ಟೈಮಲ್ಲಿ ತುಂಬಾ ಕೆಲಸ ಇರುತ್ತೆ, ಹೊಲದಲ್ಲಿ ಬಿತ್ತನೆ ಮಾಡೋದಿರ್ಬೋದು. ಸೊ ಆ ರೀತಿ ತೊಡಗಿರ್ತಾರೆ, ತುಂಬ ಬ್ಯುಸಿಯಾಗಿರ್ತಾರೆ ರೈತರು. ಸೊ ಹಾಗಾಗಿ ಹಳ್ಳಿಗಳ ಕಡೆ ಎಲ್ಲ ಸರ್ವೇ ಸಾಮಾನ್ಯ ಒಂದು ಪೂಜೆ ಗೀಜೆ ಮಾಡಿಕೊಂಡು ಸಾಮಾನ್ಯವಾಗಿ ಅವ್ರದ್ದೇ ಆದಂಥ ಒಂದು ಕೆಲಸಗಳನ್ನ ಮಾಡಿಕೊಂಡು ಅವರು ತೊಡಗಿರ್ತಾರೆ. ಸೊ ಕಾಯಕವೇ ಕೈಲಾಸ, ಕೈ ಕೆಸರಾದರೆ ಬಾಯಿ ಮೊಸರು. ಸೊ ಅವರು ಬೆಳೆದ್ರೇ ನಮಗೆ ಇವತ್ತು ಅನ್ನ. ಸೊ ರೈತರು ಇಲ್ಲ ಅಂದರೆ ಆಗೋದಿಲ್ಲ, ನಮ್ಮ ಸೈನಿಕರಿಲ್ಲ ಅಂದರೆ ನಮ್ಮ ಒಂದು ದೇಶನ ಕಾಯ್ದು ನಮ್ಮನ್ನು ಕಾಪಾಡ್ತಾ ಇರುವಂಥದ್ದು. ಅವ್ರಿಗೆ ನಾವು ರೆಸ್ಪೆಕ್ಟ್ ಕೊಡಬೇಕು ಮೊದಲನೇದಾಗಿ. ನಾನು ಯಾವಾಗಲೂ ಮಾತಾಡಿದ್ರೆ ಇದನ್ನೇ ಮಾತಾಡ್ತಾನೆ ಅನ್ಕೋಬೋದು, ಬಟ್ ನಾನು ಇದನ್ನೇ ಮಾತಾಡೋದು, ಇದನ್ನೇ ಹೇಳೋದು. ಯಾಕೆಂದರೆ ಅವರಿಂದನೇ ನಾವು ಇವತ್ತು ಬದುಕ್ತಾ ಇರೋವಂಥದ್ದು. ನಾವು ಎಷ್ಟೇ ದುಡ್ಡನ್ನ ಸಂಪಾದನೆ ಮಾಡ್ಬೋದು, ಬಟ್ ಆದರೆ ದುಡ್ಡನ್ನ ತಿನ್ನೋದಕ್ಕಾಗಲ್ಲ, ಅನ್ನನೇ ತಿನ್ನಬೇಕು. ಸೊ ನಾವಿಲ್ಲಿ ಎಷ್ಟೇ ಏನೇ ಆರಾಮಾಗಿ ಓಡಾಡ್ಕೊಂಡಿದ್ದೀವಿ ಅಂತಂದರೆ ಕಾರಣ ನಮ್ಮ ದೇಶದ ಸೈನಿಕರು. ಅವರು ನಮ್ಮ ಮನೆ ಬಿಟ್ಟು ಹೋಗಿ ನಮ್ಮ ಒಂದು ದೇಶದ ಬಾರ್ಡ್ರಲ್ಲಿ ಅವರ ಸರ್ವಸ್ವವನ್ನು ತ್ಯಜಿಸಿ ನಮ್ಮನ್ನು ಕಾಪಾಡ್ತಾ ಇರೋಂಥ. ಸೊ ಹಾಗಾಗಿ ನಾವು ಅವ್ರಿಗೆ ರೆಸ್ಪೆಕ್ಟ್ ಕೊಡಬೇಕು, ರೆಸ್ಪೆಕ್ಟ್ಫುಲ್ ರೆಸ್ಪೆಕ್ಟ್ಫುಲ್ಲಾಗಿ ಒಂದು ಸೆಲ್ಯೂಟ್. ಸೊ ಅದ್ರ ಜೊತೆಗೆ ಇವತ್ತು ವಿಶೇಷವಾಗಿ ತುಂಬ ಜನ ಎಲ್ಲರೂ ಕೂಡ ವರಮಹಾಲಕ್ಷ್ಮಿ ಆಚರಿಸ್ತಾ ಇದ್ದೀವಿ, ನಾವು ಕೂಡ ಆಚರಿಸ್ತಾ ಇದ್ದೀವಿ. ಸೊ ವರಮಹಾಲಕ್ಷ್ಮಿ ಹಬ್ಬದ ಎಲ್ಲ ಯಾವ ರೀತಿ ಏನು ದುಡ್ಡಿಟ್ಟೆ ಮಾಡಬೇಕು, ಇನ್ನೊಂದೇ ಮಾಡಬೇಕು ಏನಿಲ್ಲ, ನಮ್ಮ ಭಕ್ತಿಪೂರ್ವಕವಾಗಿ ಯಾವ ಯಾವ ರೀತಿ ನಾವು ವರ ಲಕ್ಷ್ಮಿಗೆ ಸಲ್ಲಿಸ್ಬೇಕು ನಮ್ಮ ಭಕ್ತಿಯನ್ನು ಖಂಡಿತವಾಗ್ಲೂ ಸಲ್ಲಿಸೋಣ. ಅವರವರ ಇಚ್ಛೆಗೆ ಬಿಟ್ಟಂಥದ್ದು, ಯಾವ ರೀತಿ ಆಚರಣೆ ಮಾಡಬೇಕು ಏನು ಎತ್ತ ಅಂಥದ್ದು. ಬಟ್ ನಾವು ಒಂದು ಮನಸಾರೆ ನಮಗೆ ಯಾವ ರೀತಿ ಬೇಕು ಆ ರೀತಿ ನಾವು ಒಂದು ಆಚರಣೆ ಮಾಡುವಂಥದ್ದು. ಬೆಳಗ್ಗೆನೆ ವರಮಹಾಲಕ್ಷ್ಮಿಗೆ ತಯಾರಿನ ಮಾಡಿಕೊಟ್ಟು ನಮ್ಮ ಕಾಯಕವೇ ಕೈಲಾಸ, ನಾವು ಕೂಡ ಕೆಲ್ಸಕ್ಕೆ ಬಂದು ಕೆಲಸನ ಮಾಡ್ತಾಯಿದ್ದೀವಿ. ಸೊ ಮಾಮೂಲಿ ಇದ್ದೇ ಇರುತ್ತೆ, ಮನೆಗೆ ಹೋಗಿ ಊಟ ಮಾಡೋದು, ಮಕ್ಕಳ ಜೊತೆ ಟೈಮ್ನ ಸ್ಪೆಂಡ್ ಮಾಡೋ ಅಂಥದ್ದು.
ಆ, ಯಾರೆಲ್ಲ ನಮ್ಮ ಒಂದು ಯೂಟ್ಯೂಬ್ ಸ್ನೇಹಿತರು ಹಾಗೂ ಎಲ್ಲ ಸ್ನೇಹಿತರು ಹಬ್ಬ ಆಚರಿಸ್ತಾ ಇದ್ದೀರಾ, ಆ, ನಿಮ್ಮ ಒಂದು ಫ್ಯಾಮಿಲಿ ಜೊತೆ ಹ್ಯಾಪಿಯಾಗಿ ಹಬ್ಬವನ್ನು ಆಚರಿಸಿ ಅಂತೇಳಿ ಆ, ಆ, ಹಾರೈಸ್ತೀನಿ. ದೇವರು ನಿಮಗೆ ಲಕ್ಷ್ಮಿ, ಆ, ಯಾರಿಗೆಲ್ಲ ಇನ್ನು ನಮ್ಮ ಸ್ನೇಹಿತರು ಕೆಲವರೆಲ್ಲ ಫೋನ್ಪೇನಲ್ಲಿ ಜಿ ಕಮ್ಮಿ ಇದೆ, ನಮ್ಮ ಮನೆಗೆ ಬಾರಮ್ಮ ಅಂತ ಹೇಳಿ ಸಾಂಗ್ಸ್ ಎಲ್ಲ ಹಾಕಿದರು. ಸೊ ಅವ್ರ ಎಲ್ರಿಗೂ ಕೂಡ, ಎಲ್ಲ ನಮ್ಮ ಸ್ನೇಹಿತರಿಗೂ ಕೂಡ, ಆ, ಯಾರೇ ಕೆಟ್ಟದ್ದನ್ನು ಬಯಸೋರ್ಗೂ ಒಳ್ಳೇದು ಬಯಸೋರ್ಗೂ ಎಲ್ರಿಗೂ ಕೂಡ ಆ ಲಕ್ಷ್ಮಿ ಒಲಿಯಲಿ, ಎಲ್ಲರ ಮನೆಯಲ್ಲೂ ತಾಂಡವ ಆಡಲಿ, ಸೊ ಅವ್ರ ಮನೇಲಿ ಚೆನ್ನಾಗಿ ನೆನೆಸ್ಲಿ ಎಲ್ಲರೂ ಕೂಡ ಅಂತೇಳಿ ನಾನು ಆ, ಕೇಳ್ಕೊತೀನಿ. Thank you so much for watching for my videos. ಧನ್ಯವಾದಗಳು.